ಬೆಳಗ್ಗೆ ಎರಡು ಗಂಟೆಯಿಂದ ಆರು ಗಂಟೆ ಗಂಟೆ ಜಗಳ ಮಾಡಿ ಗವರ್ನರ್ ಫೋನ್ ಮಾಡಿ ಸ್ಟಾಪ್ ಮಾಡಿಸಿ ಸ್ಪೆರಿಂಗ್ ಸೆರ್ಮನಿನ ತಿರ್ಗಾ ಹೈಕಮಾಂಡ್ಗೆ ಹೋಗಿ ಹೈಕಮಾಂಡ್ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವ್ನ ಮಾಡ್ತೀರಾ ಅಂತ ಇವಾಗೂ ಹಿಂಗೆ ಮಾಡ್ತೀರಾ ಅದೇ ಪಿಕ್ಚರ್ ಬರ್ಬೇಕಾ ಈಗ ಯಾಕಂದ್ರೆ ಎರಡೂವರೆ ಎರಡೂವರೆ ನೋಡಪ್ಪ ಹಂಗ ಈಗ ಮಾತು ಹೇಳಿದ್ರಿ ಅಲ್ಲಲ್ಲ ನಿಮ್ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ ನೀವೊಂದ್ ಹೇಳಿದ್ರಿ ನಮ್ಮ ಅಸ್ಟ್ರಾಲಜಿ ಹೇಳಿದ್ರು ಆಕ್ರೋಶ ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ ನಿಮ್ಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದಿರ ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ ಪಕ್ಕದಲ್ಲಿ ನಾವು ಇದ್ದೀರಿ ಎಲ್ಲ ನಾವು ನೋಡಿದ್ದೀರಿ ಹಿಂದೆ ಏನೇನಾಯ್ತು ಎಲ್ಲ ನಿಮ್ಮ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದ್ದೀರಾ ಈಗ ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನು ಮಾತಾಡಿದ್ದೀರಾ ನಾನು ಇವತ್ತು ಹೇಳ್ತೀನಿ ಅವರಿಂದ ನಿಮಗೆ ಒಂದು ಒಳ್ಳೇದಾಗಿದೆ ಪ್ರಶ್ನೆನೇ ಇಲ್ಲ ಸೊ ತಾವು ಒಂದು ಮಾತು ಹೇಳಿದೀರ ಕಿತ್ಕೊಬೇಕು ಅಂದದು ಒದ್ದು ಕಿತ್ಕೊಬೇಕು ಅಂತ ಅಂದ್ರೆ ಪಾಠ ಇಲ್ಲಿರೋರಿಗೆಲ್ಲ ಅದೇ ಪಾಠನ ಇಲ್ಲಿರೋರಿಗೆಲ್ಲ ಅದೇ ಪಾಠನ ಒದ್ದು ಈಗ ನೀವು ಯಾವ ಯಾವಾಗ ಒದ್ದು ಕಿತ್ಕೊಂತೀರ ಆ ಪದವಿನ ಮುಖ್ಯಮಂತ್ರಿ ಪದವಿನ ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕೊಂತೀರಾ ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ನಿಮ್ಮ ಜ್ಯೋತಿಷ್ಯರು ನಿಮಗೆ ಒದ್ ಕಿತ್ಕೊಬೇಕು ಅಂತ ಹೇಳಿದ್ದಾರೆ ನನಗಿರೋ ಪ್ರಕಾರ ನನಗೂ ನೀವೆಲ್ಲ ಹೋಗ್ತೀರಾ ನನಗೂ ಗೊತ್ತಿದೆ ನೀವು ಹೋಗ್ತೀರಾ ಅದು ಗೊತ್ತಿದೆ ನನಗೆ ನನಗೆ ಅವ್ರು ಹೇಳಿದ್ರು ನನಗೆ ಇವ್ರಿಗೆ ಯಾರು ಇಲ್ಲ ಹೌದು ಇವ್ರು ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ ಅವ್ರಿಗೆ ಹೇಳಿದ್ರು ನನಗೆ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಹೇಳಿದ್ದೀನಿ ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಆಗ್ತೀಯಾ ಇಲ್ಲ ಆಮೇಲೆ ಕಷ್ಟ ಇದೆ ಅಂತ ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ ಸರಿಯಿಲ್ಲ ಸರಿ ಇಲ್ಲ ನಾನು ಹೇಳ್ತಾ ಇದ್ದೀನಿ ಜನವರಿ ಒಳಗಡೆ ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ ಈಗ ಅಶೋಕ ಇಗ ಅಲ್ಲ ಇನ್ನು ಹೇಳಬೇಕಾಯಿತು ಅವರ ಅಧ್ಯಕ್ಷತೆನೇ ಸರ್ಕಾರ ಬಂದಿದೋ ಅಂತ ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದಿರೋದು ಬಿಟ್ಬಿಟ್ರಿ ಎಲ್ಲ ಶತ್ರ್ರು ಸಿಗಲ್ಲ ಅಲ್ಲಿ ಏ ಏನು ಬಿಜೆಪಿ ನ ವಿಜಪಿನ ಬಿಜೆಪಿ ನ ಅದು ನಿರ್ಧಾರ ಮಾಡ್ಕೊಂಡ ಬಿಡಿ ಫಸ್ಟ್ ನಮ್ದು ಬಿಟ್ಬಿಡಿ ನಮ್ದು ಪಾಡಿಗೆ ನಡ್ಕೊಂಡು ಹೋಗತದೆ ಇಲ್ಲಿ ಒದ್ರೂನು ಆಗಲ್ಲ ಶತ್ರ್ರುಲು ಆಗಲ್ಲ ನಿಮ್ಮ ಮೈಕ ಮಂಡಿ ಮಾತು ಕೇಳೋರ ಅಲ್ಲ ಈಗ ಇದ್ದಿದ್ದಿಲ್ಲ ಚೆನ್ನಾಗಿ ನಡೆಯುತ್ತಾ